ಮಾದಾಪುರ,
ಶಿವ ಮಾದಾಪುರ ಅಣ್ಣ. ಇದು ಯಾವ ಜಿಲ್ಲೆ, ಯಾವ ತಾಲೂಕು ಅಣ್ಣ?
ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಅಣ್ಣ ನೀವು ಅಣ್ಣ ಹೋರಿಗಳ್ನ ಅಣ್ಣ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಣ್ಣ?
ನಾವು ನಮ್ಮ ತಂದೆಯವರಿದ್ದಾಗ ಕ ಮೇಯಿಸ್ತಿದ್ದೋ, ಕಟ್ತಿದ್ದೋ. ಅಂದರೆ ಇವಾಗ ತಿರ್ಗಾ ಒಂದು ವರ್ಷದಿಂದ ಈಚೆಗೆ ತಗೊಂಡು ಸಾಕಿದ್ದೀವಿ.
ಅಂದ್ರೆ ಅಣ್ಣ ಬಿಟ್ಬಿಟ್ಟಿದ್ರ ಅಣ್ಣ?
ಹಳ್ಳಿಕಾರು ಉಳಿಸ್ಬೇಕು ಅಂದ್ಬಿಟ್ಟು ಹಳ್ಳಿಕಾರನ ಇದಕ್ಕೆ ಆಸೆಗೆ ತಂದಿರೋದು.
ಅಂದ್ರೆ ಅಣ್ಣ ಮೊದಲು ಬಿತ್ತನೆ ಹೋರಿನೇ ಕಟ್ಟವ್ರ ನಿಮ್ಮ ತಂದೆಯವರೆಲ್ಲ?
ಬಿತ್ತನೆಯವರೆಲ್ಲ ನಾಟಿ ಹಸಿನಲ್ಲೂ ಕರು ಹುಟ್ಟವಲ್ಲ, ಅದನ್ನು ಸಾಕಿ ಮಾರಿದ್ದೀವಿ.
ಹಸುಗಳು ಸಾಕಿವ್ರ, ಕರುಗಳು ಸಾಕಿರ
ಹಾಂ, ಅದರೊಳಗೆ ಕರು ಹುಟ್ಟಿದ ಬಿತ್ತನೆ ಕರು ಸಹ ಮಾರಿದ್ದೀವಿ.
ಅಣ್ಣ? ಅಂದ್ರೆ ಅಣ್ಣ ಬಿತ್ತನೆ ಹೋರಿಂದ ತಂದಿರೋ ಇದೇ ಫಸ್ಟ್ ಅಣ್ಣ ನಿಮ್ಮ ತಲೆಗೆ?
ಹಾಂ, ನಾ ಅಂದರೆ ನಾವು ನಾನು ದುಡ್ಡು ಕೊಟ್ಟು ತಂದಿರೋದು ಇದೇ ಫಸ್ಟು.
ಇದೇ ಫಸ್ಟು
ಹ್ಞೂ, ಅಂದರೆ ಕರುನ ತಂದದ್ದು ನಾನು.
ಕರಿನಲ್ಲಿ ತಂದಿದ್ದು.
ಹಾಂ, ಕರು ತಂದು ನಾನು ಆಗಲೇ ಈಗ ಹನ್ನೊಂದು ತಿಂಗಳಾಯಿತು.
ಎಷ್ಟು ತಿಂಗಳಾಯ್ತಣ್ಣ ಈ ಕರ ತಂದು? ಅಣ್ಣ
ನಾನು ತಂದಾಗ ಅದು ಒಂದು ವರ್ಷದ ಕರು.
ಈಗ ಅಣ್ಣ ಏನಲ್ಲ ಐತಣ್ಣ
ಈಗ ಎರಡಲ್ಲಿದೆ ನೋಡಿ.
ತೋರಿಸ್ಬೋದಣ್ಣ? ಈಗ ಎರಡಲ್ಲಿ ಕರ ಅಣ್ಣ. ಓಕೆ ಅಣ್ಣ. ಹಸುಗಳು ಇನ್ನೂ ಹಸು ಕ್ರಾಸಿಂಗ್ ಬಿಟ್ಟಿದ್ದೀರಣ್ಣ?
ಕ್ರಾಸಿಂಗ್ ಬಿಟ್ಟಿದ್ದೀವಿ ಆಲೇ ಮೂವತ್ತು ನಲ್ವತ್ತು ಬಿಟ್ಟಿದ್ದೀವಿ.
ಹಸುಗಳು ಬರ್ತಾವ ಅಣ್ಣ?
ಹಾಂ, ಈಗ ಎರಡು ತಿಂಗಳಿಂದ ಈಚೆಗೆ ಬಿಡ್ತಾ ಇರೋದು, ಮೊದಲು ಬಿಡ್ತಾ ಇರಲಿಲ್ಲ.
ಅಣ್ಣ ಏನು ಹೆಸ್ರಿಕ್ಕಿದ್ದೀರಣ್ಣ ಊರಿಗೆ?
Partha Partha S R S.
Partha ಅಂತ ಇಕ್ಕಿದ್ದೀರಣ್ಣ, Partha S R S. ಅಂದರೆ ಅಣ್ಣ ನೀವು ಏನು ಚಂದ ಅಂತ ಇದನ್ನು ತಂದ್ರ ಅಣ್ಣ ಬಿತ್ತನೆಗೆ ಅಂತ?
ಬಿತ್ತನೆಗೆ ಅಂತ ಅನ್ನೋದು ಬದಲು ಇದನ್ನ ಹಳ್ಳಿಕಾರು ಇದು ಮಾಡಬೇಕು, ಬಿಡಬೇಕು, ಮಾಡಬೇಕು ಅಂತ ಇದನ್ನ ತಂದಿರೋದು.
ಪ್ರೀತಿ ಇದು ಚೆನ್ನಾಗೈತೆ ಅಣ್ಣ.
ಹಸಿನ ಚೆನ್ನಾಗೈತೆ. ಹ್ಞೂ,
ಏನು ತಿಂಡಿ ಎಲ್ಲ ಕೊಟ್ಟು ಮೇಂಟೈನ್ ಮಾಡ್ತಾಯಿದ್ದೀರಣ್ಣ ನೀವು?
ತಿಂಡಿ ಹುಳಿ ಕೊಡ್ತೀವಿ, ರವೆ ಬೂಸ ಕೊಡ್ತೀವಿ, ಬನ್ಸಿ ರವೆ ಕೊಡ್ತೀವಿ, ಕೋಳಿ ಮೊಟ್ಟೆ, ಹಾಲು,
ಓಕೆ ಅಣ್ಣ. ಈಗ ಎಲ್ಲ ಕರ್
ಡೈಲಿ ಒಂದು ಹತ್ತು ಬೆಲ್ಲ ಕೊಡ್ತೀವಿ, ಯಾರಾಗನೇ ಆಗಲಿ ಅಂತ.
ಹಸುಗಳು ಬರ್ತಾವಣ್ಣ ನಿಮ್ಮ ನಿಮ್ಮ ಕಡೆ?
ಏ ಸುಮಾರು ಬರ್ತದೆ. ಅಂದರೆ ನನ್ನ ಹೋರಿ ಇರೋದು ಅಂತ ಇನ್ನೂ ಇದಿಲ್ಲ.
ಪ್ರಚಾರ ಇಲ್ಲ
ಹ್ಞೂ,
ಅಂದರೆ ಅಣ್ಣ ಅಡ್ರೆಸ್ ಕರೆಕ್ಟಾಗಿ ಹೇಳ್ತೀರಣ್ಣ ಒಂದ್ಸಲ?
ಹಾಂ,
ಅಡ್ರೆಸ್ ಹೇಳಿ ಅಣ್ಣ, ಹೆಂಗೆ ಬರೋದು ಇಲ್ಲಿಗೆ ಓರಿ ಇರೋತಕ್ಕೆ?
ಓರಿಗ ಮೇನ್ ರೋಡೇ ಇದು, ಮಾದಪುರ ಮೆಲ್ಟಿನ್ ಕೆಫೆ ಆಪೋಸಿಟು, ಮತ್ತು ಕಸ್ಬಾ ಮೈಗನಹಳ್ಳಿ ಪೋಸ್ಟು, ಕಸ್ಬಾ ಹೋಬಳಿ, ರಾಮನಗರ ತಾಲೂಕು.
ಯಾ ಮೈಗನಹಳ್ಳಿನ ಅಣ್ಣ? ಮಾದಾಪುರ. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
Double nine zero double two one triple eight four.
Okay ಅಣ್ಣ, ನೋಡ್ಬೋದು ಎರಡಲ್ಲೂ ಇನ್ನು ಸ ಪಾರ್ಥ ಅಂತ ಇದೆ ಹೆಸರು. ಓರಿ ಚೆನ್ನಾಗಿದೆ ಬೀಸಗೆ. ಈ ಮಾದಾಪುರ ಸುತ್ತಲ ಇರೋರು ಬರ್ಬೋದು, ಕ್ರಾಸಿಂಗ್ ಮಾಡ್ತೀರಣ್ಣ. ಯಾವ ಟೈಮಿಗೆ ಎಲ್ಲ ಟೈಮಿಂಗ್ಸಲ್ಲಿ ಇಲ್ಲೇ ಇರ್ತೀರಣ್ಣ?
ಹಾಂ ಹಾಂ, ಇಲ್ಲೇ ಮುಂದೆಗಡೆ ಅಂಗಡಿ ಇದೆ ನಮ್ಮದು, ನಾವು ಇಲ್ಲೇ ಇರ್ತೀವಿ ಯಾವಾಗಲೂ.
ಅಣ್ಣ ಓಕೆ ಅಣ್ಣ, ತುಂಬ ಖುಷಿ.
ಇದು ಕೆಲವು ಜನಗಳಿಗೆ ಗೊತ್ತಿಲ್ಲ.
ಓಕೆ
ಹಾಂ, ಕೆಲವು.
ನೋಡ್ಬೋದು, ಇದು ಪಾರ್ಥ ಅಂತ ಬಿತ್ತನೆ ಹೋರಿ ಮಾದಾಪುರ ಹತ್ರ ಬರುತ್ತೆ. ಯಾರೀ ಮಾದಾಪುರ, ರಾಮನಗರ, ಮಾಯಗನಹಳ್ಳಿ ಸುತ್ತ ಇದ್ದೀರಾ, ನಿಮಗೆ ಈ ಹೋರಿ ಇಷ್ಟ ಆಗಿದ್ರೆ ಬಂದು ಇಲ್ಲಿ ನೀವು ಕ್ರಾಸಿಂಗ್ ಮಾಡಿಸ್ಬೋದು. ಒಳ್ಳೆ ಕರ ಬೀಳ್ತವೆ, ಒಳ್ಳೆ ಕ್ರಾಸಿಂಗ್ ಆದರೆ ನೋಡ್ಬೋದು ಕ ಹೋರಿ ಹೇಗಿದೆ ಅಂತ. ಇದೇ ಥರ ನಮ್ಮ ವೀಡಿಯೋ ಆಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.